ಹ್ಞೂ ರೀ.
ಹಲೋ.
ಹ್ಮ್, ಹೇಳ್ರಿ.
ಹಲೋ ಹಲೋ.
ಹೇಳ್ರಿ.
ನಮಸ್ಕಾರಮ್ಮ ತಾಯಿ.
ಗುರುಗಳು. ಹಾ, ನಮಸ್ಕಾರ ರೀ.
ಹೇಳಮ್ಮ.
ಏನ್ರಿ, ಕಾಲ್ ನುಸುದು, ನಡ ನುಸುದು, ಸುತ್ತಾಗೋದು, ತಲಿ ನುಸುದು, ಒಟ್ಟ ನಿದ್ದೆ ಹತ್ತಾಯಿಲ್ರಿ.
ಹಾ ಹಾ. ಓ, ಅಂದ್ರೆ ಇದು ಯಾಕೆ ಈ ತರ ಬರ್ತಾ ಇದೆ ಅಂದ್ರೆ ತಾಯಿ, ನಿಮ್ಗೆ ಮೊಮ್ಮಗ ಬರ್ತಾ ಇದ್ದಾನೆ ಇವಾಗ.
ಹ್ಞೂನ್ರಿ. ಹ್ಞೂನ್ರಿ.
ಆ ಕಾರಣದಿಂದ ನಿಮ್ಗೆ ನೋವು ಆಗ್ತದೆ ತಾಯಿ.
ಹೌದ್ರಿ.
ಎಷ್ಟು ವರ್ಷ ಆಯ್ತಮ್ಮ ಮಕ್ಕಳಾಗ್ಲಾರ್ದಕ್ಕೆ?
ಹ್ಮ್.
ನಿಮ್ಮ ಮೊಮ್ಮಕ್ಕಳು ಕಾಣ್ಲಾರ್ದಕ್ಕೆ ಎಷ್ಟು ವರ್ಷ ಆಗಿತ್ತು ತಾಯಿ?
18 ವರ್ಷ ಆತ್, 10 ವರ್ಷ ರೀ.
10 ವರ್ಷ ಆಗಿತ್ತು. 10 ವರ್ಷದಿಂದ ನಿಮಗೆ ಮೊಮ್ಮಕ್ಕಳು ಭಾಗ್ಯ ಇವತ್ತು ಗುರು ರಾಘವೇಂದ್ರ ಸ್ವಾಮಿಯವರು ಅನುಗ್ರಹ ಮಾಡಿದ್ದಾರೆ.
ಹ್ಮ್. ಹ್ಮ್, ಹೌದ್ರಿ.
ಇವತ್ತು ಕೈ ನೋವು ಆಗ್ತಾ ಇದೆ, ಕಾಲು ನೋವು ಆಗ್ತಾ ಇದೆ ಅಂದ್ರೆ ಇವಾಗ ಸ್ಟ್ರೆಂತ್ ಆಗ್ಬೇಕು.
ಹ್ಮ್.
ಮೊಮ್ಮಗ ಬಂದ ಮೇಲೆ ಆಟ ಆಡ್ಬೇಕಲ್ಲ ಮೊಮ್ಮಗನ ಜೊತೆ ನೀವು.
ಹೌದನ್ರಿ.
<laughs> ಮೊಮ್ಮಗನ ಜೊತೆ ಡ್ಯಾನ್ಸ್ ಮಾಡ್ತೀರಲ್ವಾ ನೀವು?
ಹ್ಮ್, ಮಾಡ್ತಿರ್ಲಿ.
ತುಂಬಾ ಖುಷಿ ಆಗುತ್ತೆ ತಾಯಿ. ನೋಡಮ್ಮ, 10 ವರ್ಷದಿಂದ ಮಕ್ಕಳಾಗಿದ್ದಿಲ್ಲ, ಇವತ್ತು ನೀವು ಮಕ್ಕಳಾಗಿದಾರಂತಂದು ಎಷ್ಟು ಖುಷಿಯಿಂದ ನನಗೆ ಮೊಮ್ಮಗ ಬರ್ತಾ ಇದ್ದಾನಂತ ಆ ಖುಷಿ ನಿಮ್ಮ ಧ್ವನಿ ಮುಖಾಂತರದಲ್ಲಿ ನಮಗೂ ತುಂಬಾ ಆನಂದ ಆಗುತ್ತೆ.
ಹ್ಮ್. ಹೌದು. ಹ್ಮ್. ಹ್ಞೂನ್ರಿ.
ಯಾಕಂದ್ರೆ ರಾಯರಿರುವುದು ಸತ್ಯ ತಾಯಿ.
ಹ್ಮ್. ಹ್ಮ್, ಹೌದ್ರಿ.
ರಾಯರನ್ನ ಭಕ್ತಿಯಿಂದ ಎಷ್ಟು ಪೂಜೆ ಮಾಡ್ತೀರಾ ಅಷ್ಟು ನಿಮ್ಗೆ ಒಳ್ಳೇದಾಗತ್ತೆ ತಾಯಿ.
ಹ್ಮ್. ಹ್ಮ್, ಹ್ಞೂನ್ರಿ, ಮಾಡ್ತೇನ್ರಿ.
ಅಲ್ಲಮ್ಮ, ನೀವ್ಯಾರಮ್ಮ, ನಾವ್ಯಾರಮ್ಮ, ಎಲ್ಲೋ ಇದ್ದಂತ ನಾನು ಒಬ್ಬ ವ್ಯಕ್ತಿ, ನಾನು ಒಬ್ಬ ಸಾಧಾರಣವಾದ ವ್ಯಕ್ತಿ.
ಹ್ಮ್. ಹ್ಮ್. ಹೌದ್. ಹ್ಞೂನ್ರಿ, ಹೌದ್ರಿ.
ಇವತ್ತು ಏನಂದ್ರೆ ಗುರು ರಾಘವೇಂದ್ರ ಸ್ವಾಮಿಯವರೇ ಬೇರೆ ತಾಯಿ, ನಾವೇ ಬೇರೆ ತಾಯಿ.
ಹ್ಮ್.
ಗುರುಗಳು ಅಂದ್ರೆ ನಮ್ಮ ಮಂತ್ರಾಲಯ ಗುರು ರಾಘವೇಂದ್ರ ಸ್ವಾಮಿಯವರು.
ಹ್ಮ್. ಹ್ಞೂನ್ರಿ.
ನೀವು ಗುರುಗಳವ್ರ ಹತ್ರ ಏನ್ ಕೇಳ್ಕೊಂತೀರ ಅದೆಲ್ಲದಕ್ಕೂ ತಥಾಸ್ತು ಮಗಳೇ ಅಂತ ಹೇಳ್ತಾರೆ ತಾಯಿ.
ಹ್ಞೂನ್ರಿ.
ರಾಯರ್ನ ನಂಬಬೇಕು. ರಾಯರ್ನ ನಂಬಿ ಒಂದ್ ಹೆಜ್ಜೆ ಮುಂದೆ ಹಾಕಿದರೆ ನಿಮ್ಮ ಬದುಕನ್ನೇ ಬದಲಾಯಿಸಿ ಬಿಡ್ತಾರೆ ಗುರು ರಾಘವೇಂದ್ರ ಸ್ವಾಮಿಯವರು.
ಹ್ಮ್. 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 ಹ್ಮ್, ನಂಬ್ತೀವ್ರಿ ಒಡೆ.
ಈ ಸಲ ನಿಮ್ಗೆ ಮೊಮ್ಮಗ ಆಯ್ತು. ಇನ್ನ ಎಷ್ಟು ತಿಂಗಳಮ್ಮ ಡೆಲಿವರಿ ತಾಯಿ?
ಇನ್ನ 4 ತಿಂಗಳು ರೀ.
ಆ
ಇನ್ನ 4 ತಿಂಗಳು ನೋಡ್ರಿ.
ಇನ್ನು 4 ತಿಂಗಳಮ್ಮ?
ಹ್ಮ್, ಐದ್ರಾಗ ಐತ್ರಿ ಈಗ.
ಹ್ಞೂನಮ್ಮ.
ಹ್ಞೂನ್ರಿ.
ಆಯ್ತಮ್ಮ, ಆಯ್ತು. ಇನ್ನು ಅಂದ್ರೆ 4 ತಿಂಗಳ ಅಂತ ಹೇಳ್ತಾ ಇದ್ದೀರಾ.
ಹ್ಮ್.
ನಿಮ್ಮ ಮನೆಗೆ ಕರೆಸಿ ನನಗೆ ಊಟ ಹಾಕ್ತೀರಾ ತಾಯಿ?
ಹ್ಮ್, ಹ್ಞೂನ್ರಿ. ಹಾಕ್ತಿರ್ಲ ಹೊಳೆ, ಬಂದಾಗ ಇಡ್ರಿ ಒಟ್ಟೆ.
<laughs> ಅಲ್ಲ, ಈ ಸಲ ನಾನು ಯಾಕಂದ್ರೆ ಈ ಧ್ವನಿ ಖುಷಿ ಮುಖಾಂತರದಲ್ಲಿ ನಾನು ಬರ್ತೀನಿ ನಿಮ್ಮ ಮನೆಗೆ, ಖಂಡಿತ ಬರ್ತೀನಿ.
ಹ್ಮ್, ಬರ್ರಿ ಬರ್ರಿ, ಒಳ್ಳೆ ಬಾಳ ಖುಷಿ ಆತ್ ನಮಗ್.
ನನಗೊಂದು ಊಟ ಹಾಕ್ಬೇಕು ನೀವು. ಖಂಡಿತಮ್ಮ, ಒಳ್ಳೇದಾಗ್ಲಿ. ಏನಿಲ್ಲಮ್ಮ, ನಾನು ಯಾಕಂದ್ರೆ ಹಂಗೆ ನಿಮ್ಮ ಖುಷಿ, ನನ್ನ ಆ ಖುಷಿ ಇದೆಯಲ್ಲಮ್ಮ ತಾಯಿ, ನಿಮ್ಮ ಧ್ವನಿ ಮುಖಾಂತರದಲ್ಲಿ ಸಲ್ಲಿಸ್ತಿರಲ್ಲ, ಆ ಖುಷಿ ಕೇಳೋದಕ್ಕೆ ನನಗೆ ಬಹಳ ಆನಂದ ಆಗುತ್ತೆ.
ಹ್ಞೂನ್ರಿ. ಹ್ಞೂನ್ರಿ. ಅನ್ನೋದಂತನ್ರಿ.
ನಿಮ್ಮಲ್ಲಿ ಏನ್ ಕಷ್ಟಗಳಿದೆ ಆ ಕಷ್ಟಗಳೆಲ್ಲ ಮುಕ್ತಿ ಆಗ್ಲಿ ಅಂತೇಳಿ ರಾಯರ ಪಾದವನ್ನು ಹಿಡಿದು ನಾನು ಕೇಳ್ತೀನಿ ತಾಯಿ.
ಹ್ಮ್. ಹ್ಮ್. ಹ್ಮ್ ಹ್ಮ್, ಕೇಳ್ರಿ ಒಳ್ಳೆ ಬಾಳ.
ಎಲ್ಲಾ ನನ್ನ ತಾಯಂದಿರಿಗೂ ಎಷ್ಟು ಇವತ್ತು ನನಗೆ ಸುಮಾರು ಜನ ಫೋನ್ ಮಾಡ್ತಾ ಇದ್ದಾರೆ ತಾಯಿ.
ಹ್ಞೂನ್ರಿ.
ಯಾಕೆ ಅಂದ್ರೆ ಇಲ್ಲಿ ನಾನು ದೇವರು ಅಲ್ಲ, ಗುರುಗಳು ಅಲ್ಲ, ನಾನು ನಿಮ್ಮಾಗೆ ಮನುಷ್ಯನೇ.
ಹ್ಞೂನ್ರಿ.
ಆದ್ರೆ ಇವತ್ತು ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು ಇಷ್ಟೊಂದು ಪವಾಡಗಳನ್ನು ಮಾಡ್ತಾ ಇದಾರೆ ಅಂದ್ರೆ ನನ್ನ ಕನಸಿನಲ್ಲಿ ಬಂದು ಒಂದು ಸೂಚನೆ ಕೊಟ್ಟಂತ ಒಂದು ಪೂಜೆದ ಮುಖಾಂತರದಲ್ಲಿ ಎಲ್ಲಾ ನನ್ನ ತಾಯಂದಿರಿಗೂ ತಿಳಿಸ್ತಾ ಇದ್ದೀನಿ, ಎಲ್ಲಾ ನನ್ನ ಅಣ್ಣ ತಮ್ಮಂದಿರಿಗೂ ತಿಳಿಸ್ತಾ ಇದ್ದೀನಿ.
ಹ್ಮ್. ಹ್ಮ್. ಹ್ಞೂನ್ರಿ. ಹ್ಞೂನ್ರಿ.
ರೀ.
ನನಗೇನು ಸೂಚನೆ ಕೊಟ್ಟಿದ್ದಾರೆ, ಈ ತರದಲ್ಲಿ ಪೂಜೆ ಮಾಡಿದ್ರೆ ಖಂಡಿತ, ಯಾಕಂದ್ರೆ ನೀವು ಕತ್ತಲಾಗಿರೋ ಜಾಗಕ್ಕೆ ನೀವು ಹೋಗ್ತಾ ಇದ್ದೀರಾ, ನಿಮಗೆ ಬೆಳಕಿರೋ ಜಾಗಕ್ಕೆ ನಾನು ಇಲ್ಲಿ ಬೆಳಕಿದೆ ಇಲ್ಲಿ ಬನ್ನಿ ಅಂತ ಕದ್ರೆ ನಿಮ್ಗೆ ಕಾಣಿಸ್ತಾ ಇಲ್ಲ.
ನೋಡ್ರಿ. ಹ್ಞೂ. ಹ್ಞೂ.
ನೀವು ಇಷ್ಟು ದಿವಸ 10 ವರ್ಷ ಆಯ್ತು, 5 ವರ್ಷ ಆಯ್ತು, 18 ವರ್ಷ ಆಯ್ತು, ಎಷ್ಟೋ ಜನಗಳಿಗೆ ಮಕ್ಕಳಾಗಿರ್ಲಿಲ್ಲ ಸಂತಾನ ಭಾಗ್ಯದಲ್ಲಿ.
ಹ್ಞೂ ಹ್ಮ್. ಹ್ಞೂ.
ಇವತ್ತು ಅನುಗ್ರಹ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಆ ಗುರು ರಾಘವೇಂದ್ರ ಸ್ವಾಮಿ ಅವರು ಏನ್ ಪೂಜೆದ ಬಗ್ಗೆ ನನಗೆ ತಿಳಿಸಿಕೊಟ್ಟಿದ್ದಾರೆ, ಆ ಪೂಜೆದ ಬಗ್ಗೆ ನಾನು ನಿಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ ಇವತ್ತು.
ಹ್ಞೂ. ಹ್ಞೂನ್ರಿ.
ನನಗೂ ಒಳ್ಳೇದಾಗಿದೆ ತಾಯಿ, ನಿಮಗೂ ಒಳ್ಳೇದಾಗ್ಲಿ.
ಚಲೋ ಆತ್ರಿ, ಒಳ್ಳೇದಾತ್ರಿ ನಮಗೂ ಒಳ್ಳೆ.
ಅದಕ್ಕೆ ನಾನು ರಾಯರ ಪಾದವನ್ನು ಗಟ್ಟಿಗೆ ಹಿಡಿದು ಬಿಟ್ಟಿದ್ದೀನಿ ತಾಯಿ.
ಹ್ಞೂನ್ರಿ.
ನಂತರನೇ ನೀವು ಗಟ್ಟಿಗಿಡಬೇಕು. ಇವಾಗ ಏನು ಎಲ್ರಿಗೂ ಒಳ್ಳೇದಾಗ್ತಿದೆ, ನನಗೆ ಹೆಂಗ ಒಳ್ಳೇದಾಗಿದೆ, ನಿಮಗೂ ಒಳ್ಳೇದಾಗ್ಬೇಕು ಅನ್ನುವುದೇ ನನ್ನ ಭಾವನೆ ಇರುವುದು ತಾಯಿ.
ಹ್ಮ್. ಹ್ಮ್. ಹ್ಞೂನ್ರಿ. ಒಳ್ಳೇರಿ.
ಖಂಡಿತ ಅಮ್ಮ, ಖಂಡಿತ ತುಂಬಾ ಖುಷಿ ಆಯ್ತು.
ಖಂಡಿತ ನಮ್ಮ ಮಗ ಮಾತಾಡ್ತಾನ್ರಿ.
ಕೊಡಿಯಮ್ಮ, ಕೊಡಿಯಮ್ಮ, ಕೊಡಿಯಮ್ಮ.
ಗುರುಗೌಡ್ರಿ, ಶ್ರೀಮಂತ ಕಾರ್ಯಕ್ರಮ ಬರ್ಲೇ ಇಲ್ರಿ.
ಏನ್ ಸ್ವಾಮಿ ನೀವ್ ಹೇಳಿಲ್ಲಲ್ಲ ಸ್ವಾಮಿ, ನೀವು ಮುಗಿದ ಮೇಲೆ ನನಗೆ ಕರೆ ಮಾಡ್ತಾ ಇದ್ದೀರಾ?
ಅವಾಗ ಹೇಳಿನ್ರಲ್ಲ ಗುರುಗೌಡ್ರಿ ನಿಮಗೆ.
ಇಲ್ಲ ಸ್ವಾಮಿ, ಯಾಕಂದ್ರೆ ನನಗೂ ಸ್ವಲ್ಪ ಕೆಲಸ ಇತ್ತು ಆ ಕಡೆ. ಆಮೇಲೆ ಇವಾಗ ನಾನು ಇಲ್ಲಿ ಇರ್ಲಿಲ್ಲ, ಬೆಂಗಳೂರಲ್ಲಿ ಡೆಲ್ಲಿಗೆ ಹೋಗಿದ್ದೆ.
ಹಾ ರೀ. ಹಾ ರೀ. ಹಾ ರೀ.
ಹೋಗಿ ಬಂದ ಮೇಲೆ ಎಷ್ಟು ಜನಗಳು ಕರೆ ಮಾಡ್ತಾ ಇದ್ದಾರೆ. ಆದ್ರೆ ಆ ಎಲ್ಲಾ ತಾಯಿಂದಿರಿಗೂ ಒಂದು ಕ್ಷಮೆ ಕೇಳಿದ್ದೀನಿ, ಯಾಕಂದ್ರೆ ಎಷ್ಟು ಜನಗಳು ಫೋನ್ ಸ್ವಿಚ್ ಆಫ್ ಇತ್ತು ಇಷ್ಟು ದಿವಸ ನಂದು.
ಹೌದ್. ಹೌದ್ರಿ.
ಆ ಕಾರಣದಿಂದ ನನಗೂ ಬರಕ್ಕಾಗಿರ್ಲಿಲ್ಲ. ಖಂಡಿತ ನಾನು ಆಗ್ಲಿ ಈ ಸಲ ನನಗೆ ಅಳಿಯ ಬರ್ತಾ ಇದೆ ಅನ್ನಲ್ವಾ, ಆ ಅಳಿಯ ನೋಡಕ್ಕಾದ್ರೂ ನಾನು ಬರುತ್ತೇನೆ.
ಹಾ ರೀ. ಹಾ ರೀ. ಹ್ಞೂ ರೀ.
ಹಾ,
ಬರುವಂತ್ರಿ. ಹಾ ರೀ, ಬರುವಂತ್ರಿ ರೀ.
ಖಂಡಿತ ತುಂಬಾ ಖುಷಿ ಆಗತ್ತೆ.
ಬರ್ಲಿ.
ಅದೇ ರೀತಿಯಾಗಿ ಏನಂದ್ರೆ ಇನ್ನೂ 4 ತಿಂಗಳಲ್ವ ಸ್ವಾಮಿ?
ಹ್ಮ್. ಹಾ ರೀ, 4 ತಿಂಗ್ಳು.
ಅಂದ್ರೆ ಇವಾಗ 5 ತಿಂಗಳು ಕಂಪ್ಲೀಟ್ ಆಯ್ತಲ್ವಾ ನಿಮ್ದು?
ಹಾ, 5 ತಿಂಗಳ ಆಯ್ತ್ರಿ ಕಂಪ್ಲೀಟ್.
ಒಳ್ಳೇದಾಗ್ಲಿ ಸ್ವಾಮಿ. ಆಯ್ತು, ಸಾಧ್ಯವಾದ್ರೆ ಒಂದು ಇದು, ಯಾಕಂದ್ರೆ ನಾನು ಇವಾಗ ಹತ್ರದಲ್ಲಿ ಇವಾಗ ಕೇದಾರ್ನಾಥಕ್ಕೆ ಹೋಗ್ತಾ ಇದ್ದೀನಲ್ವಾ, ಹೋಗಿ ಬಂದಾದ ಮೇಲೆ ನಾನು ಖಂಡಿತ ನಿಮ್ಮನ್ನ ಭೇಟಿ ಮಾಡ್ತೀನಿ.
ಹಾ ಹಾ ರೀ. ಹಾ ರೀ. ಹಾ ರೀ.
ಭೇಟಿ ಮಾಡ್ತೀನಿ, ನಿಮ್ಮ ಊರಿಗೂ ಬರುತ್ತೇನೆ ಒಂದ್ಸಲ. ನಿಮ್ಮ ಊರ ಹೆಸರು ಕೇಳೋದಕ್ಕೆ ನನಗೆ ತುಂಬಾ ಆನಂದ ಆಗಿದೆ, ಖುಷಿ.
ಹಾ, ಬರ್ರಿ ಗುರು. ಹಾ.
ಯಾಕಂದ್ರೆ ಎಷ್ಟೋ ಜನಗಳು ನಿಮ್ಮ ಊರಿಂದ ನನಗೆ ಕರೆ ಮಾಡ್ತಾ ಇದ್ದಾರೆ, ಎಷ್ಟೋ ಜನಗಳು ತಾಯಿಂದರು ನನಗೆ ಅನುಗ್ರಹ ಆಗಿದೆ, ಅನುಗ್ರಹ ಆಗಿದೆ ಅಂತ ಸುಮಾರು ಜನಗಳು ನನಗೆ ಕರೆ ಮುಖಾಂತರ ತಿಳಿಸ್ತಾ ಇದ್ದಾರೆ.
ಹಾ ರೀ. ಹೌದ್ರಿ ಹೌದ್ರಿ. ಮತ್ತ ಇಲ್ಲಿ ನಮ್ಮ ಮಾಲಿಂಪುರದ್ರಿ, ಮಾಲಿಂಗೇಶ್ವರದು ಜಟಾ ಜಟಾ ಇರ್ತಾವ್ರಲ್ಲ ರೀ. ಜಟಾ ರೀ ಅಂದ್ರ ಕೂದ್ಲ್ರಿ.
ಯಾವ್ದು?
ಮಾಲಿಂಗೇಶ್ವರ ನಮ್ಮ ಆರಾಧ್ಯ ದೈವದಾರ ಇಲ್ರಿ.
ಹಾ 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 ಹಾ.
ಸೇಮ್ ಪರಮೇಶ್ವರನ ಅವತಾರ ರೀ ಅವರು.
ಓ ಓಕೆ ಓಕೆ.
ಹಾ ರೀ. ಹಾ ರೀ, ಅವ್ರು ಜಟಾ ಬೆಳಿತಾವ್ರಿ ಇಲ್ಲಿ ವರ್ಷಕ್ಕೊಮ್ಮೆ ಈಗ.
ಹ್ಮ್ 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 ಹ್ಮ್.
ಅವು ಬೆಳಿತಾ ಇರ್ತಾರ ವರ್ಷಕ್ಕೊಮ್ಮೆ ರೀ, ಗೋಧಿ ಕಾಳಟ್ ಬೆಳಿತಾ ಇರ್ತಾರ. ಅದು ಪವಾಡ ಐತ್ರಿ ಇಲ್ಲ ನಮ್ಮಲ್ಲಿ.
ಓ ಖಂಡಿತ ಸ್ವಾಮಿ, ನಾನು ಖಂಡಿತ ಬರುತ್ತೀನಿ.
ಹ್ಮ್.
ಯಾಕಂದ್ರೆ ಮನುಷ್ಯರ ಜೀವನದಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ನೋಡಿ.
ಹ್ಮ್. ಹಾ ರೀ. ಹಾ ರೀ.
ಈ ಹಗಲು ರಾತ್ರಿ ಅನ್ನುವುದು ಎಷ್ಟು ಸತ್ಯ, ಗಾಳಿ ಇರುವುದು ಎಷ್ಟು ಸತ್ಯನೋ ಅಷ್ಟೇ ದೇವರು ಇರುವುದು ಸತ್ಯ.
ಹ್ಮ್.
ದೇವರು ಸತ್ಯ, ಗುರುಗಳಿರುವುದು ಸತ್ಯ.
ಹಾ.
ಎಷ್ಟೋ ಜನಗಳು ನೋವಿನಿಂದ ದೇವರಿಲ್ಲ ಅಂತ ಬೈಕೊಂತೀವಿ, ಗುರುಗಳಿಲ್ಲ ಅಂತ ಬೈಕೊಂತಾರೆ, ಎಷ್ಟೋ ಜನಗಳು ಬೈಕೊಂತ ಇದಾರೆ.
ಹೌದ್ರಿ.
ಬಟ್ ಯಾವತ್ತು ಯಾರು ಆ ತಪ್ಪನ್ನು ಮಾಡಬೇಡಿ.
ಹೌದ್ರ ಹೌದ್.
ಗುರುಗಳು, ದೇವರು ಗುರುಗಳು ಇರುವುದರಿಂದನೇ ಇವತ್ತು ನಾವಿರುವುದು.
ರೀ.
ಅದಕ್ಕೆ ನಾನು ಎಷ್ಟೋ ಜನಗಳ ತಾಯಿಂದ್ರ ಹತ್ರ ಕೇಳ್ಕೊಂತ ಇದ್ದೀನಿ, ಸುಮ್ ಸುಮ್ನೆ ಅವ್ರು, ಯಾಕಂದ್ರೆ ಅವರು ಆ ಮನಸ್ಸಿನಲ್ಲಿ ನೋವಿನಿಂದ ಆ ಮಾತನ್ನು ಹೇಳಿರ್ತಾರೆ ಅವರು.
ಹ್ಮ್.
ಬಟ್ ಅವ್ರು ಯಾವತ್ತೂ ಹೇಳ್ಬೇಕು ಅಂತ ಹೇಳುವುದಿಲ್ಲ, ಆ ನೋವಿನಿಂದ ಹೇಳಿರ್ತಾರಲ್ಲ, ಆ ಕಾರಣದಿಂದ ಅವ್ರಿಗೆ ನೊಂದುಕೊಂಡು ಹೇಳಿರ್ತಾರೆ.
ಹೌದ್. ಹ್ಮ್.
ಬಟ್ ಭಕ್ತಿಯಿಂದ ನೀವೇನು ರಾಯರಿಗೆ ಪೂಜೆ ಮಾಡ್ತಾ ಇರ್ತೀರಲ್ಲ, ಅದನ್ನ ಮನಸ್ಸಿಂದ ಫುಲ್ಲು ಇಳಿದು ಬಿಡ್ಬೇಕು ರಾಯರು.
ಹಾ ರೀ.
ಅಷ್ಟು ಪೂಜೆ ಮಾಡಿದ್ರೆ ಖಂಡಿತ ಉಳಿತಾರೆ. ನೀವು ಎಷ್ಟು ನಾನು ಹೇಳ್ಕೊಟ್ಟಂತ ಸಂದರ್ಭದಲ್ಲಿ ನೀವು ಎಷ್ಟು ಭಕ್ತಿಯಿಂದ ಪೂಜೆ ಮಾಡಿದ್ರಿ, ಇಷ್ಟು 10 ವರ್ಷದಿಂದ ಆಗ್ಲಾರ್ದ ಕೆಲಸ ನಿಮ್ದು ಇವತ್ತು ಸಕ್ಸಸ್ ಆಗಿದೆ ಅಂತ ಹೇಳಿದ್ರೆ ಅದೆಲ್ಲ ರಾಯರ ಪವಾಡ ಸ್ವಾಮಿ.
ಹೌದೌದ್. ಹೌದೌದ್ರಿ, ಎಡ ವಾರದಾಗ ಪವಾಡ ಐತ್ರಿ.
ಖಂಡಿತ. ತುಂಬಾ ಖುಷಿ ಆಯ್ತು. ಒಂದ್ಸಲ ನಿಮ್ದು ಯಾವ್ದು ಮಹಾಲಿಂಗಪುರ ಅಲ್ವಾ?
ಹಾ, ಮಹಾಲಿಂಗಪುರ ರೀ.
ಮಹಾಲಿಂಗಪುರ ಎಲ್ಲಿ ಬರ್ತೀರಿ ಸ್ವಾಮಿ ಇದು?
ಇದು ಬಾಗಲಕೋಟೆ ಜಿಲ್ಲೆ ರೀ, ಮುಧೋಳ ತಾಲೂಕ್ ರೀ.
ಮುಧೋಳ ತಾಲೂಕು, ಬಾಗಲಕೋಟೆ ಡಿಸ್ಟಿಕ್ ಬರುತ್ತಲ್ವಾ?
ಹಾ, ಬಾಗಲಕೋಟೆ ಡಿಸ್ಟಿಕ್ ರೀ.
ಖಂಡಿತ ಸ್ವಾಮಿ, ಆಯ್ತು.
ಹ್ಮ್. ನಾನು ಇದ್ ಮಂತ್ರಾಲಯಕ್ ಮತ್ತ್ ಈಗ ಹೊಂಟಿದೀನ್ರಿ ಗುರುಗಳು, ಮತ್ತೀಗ ನಾಳೆದು ರೀ.
ಹಾ ಹಾ ಹಾ, ಅದ್ಭುತ ಸ್ವಾಮಿ, ತುಂಬಾ ಖುಷಿ.
ಹ್ಮ್.
ಹೋಗಿ ಬನ್ನಿ. ಅದು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ ಅಂತ ನೀವು ಒಂದು ಕ್ವಶನ್ ಮಾಡ್ಕೊಂಡು ಹೋಗ್ಬಾರ್ದು. ಅದು ನಿಮ್ಮ ಮನೆ, ಅದು ಅಲ್ಲಿ ಇರ್ತಕ್ಕಂಥವ್ರು ನಮ್ಮ ತಂದೆ, ನಮ್ಮ ತಂದೆ ಅಂತ ಹೇಳ್ಕೊಂಡು ಹೋಗ್ಬೇಕು.
ಹಾ ಹಾ ಹಾ.
ಅಯ್ಯೋ ನನ್ನ ಮಗ ಬರುತ್ತಾ ಇದ್ದಾನೆ ಅಂತಂದು ರಾಯರು ಖುಷಿಯಿಂದ ಕಾಯ್ತಾ ಇರ್ತಾರೆ.
ಹಾ ಹಾ ರೀ, ಆಯ್ತ್ ಆಯ್ತ್.
ನಿಮ್ಗೆ ಎಷ್ಟು ಸತಿ ಹೋಗ್ತಾ ಇದ್ರಿ ಅದು ನೀವು 10 ಸಲ ಆಯ್ತು, 5 ಸಲ ಆಯ್ತು ಅಂತ ಹೇಳ್ಬಾರ್ದು. ನೀವು ಹೋಗ್ತಾ ಇರೋದು 10 ಸಲ ಹೋಗಿ ಬಂದ್ರು ಇದು ಫಸ್ಟ್ನೇ ಸಲ ನಾನು ಹೋಗ್ತಾ ಇರೋದು ಅಂತಾನೆ ಹೇಳ್ಬೇಕು.
ಹಾ ಹಾ ಹಾ, ಆತ್ರಿ ಆತ್ರಿ.
ಈಗ ಮೊನ್ನೆ ಲಾಸ್ಟ್ ಟೈಮ್ ನೀವು ಪಾದಯಾತ್ರೆ ಮಾಡಿದ್ರಿ, ಇಲ್ಲ ನಾ ಇದು ಫಸ್ಟ್ನೇ ಸಲನೇ ನಾನು ಹೋಗ್ತಾ ಇರೋದು ಅಂತ ಹೇಳ್ಬೇಕು.
ಹ್ಮ್.
ಅದಕ್ಕೆ ರಾಯರಿಗೆ ಇನ್ನೂ ಖುಷಿ ಆಗುತ್ತೆ ಅವಾಗ.
ಹ್ಮ್. ಹಾ ರೀ, ಆಯ್ತ್ ಆಯ್ತ್.
ನಾವು 5 ಸಲ ಆಯ್ತು, 10 ಸಲ ಆಯ್ತು ಅಂತ ಹೇಳ್ದಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ಓ ಇಷ್ಟು ಸಲ ಬಂದಿದೆ ಅಂತಂದು ನೀನು ಕೌಂಟ್ ಮಾಡ್ಕೊಂತ ಇದೀಯಾ ಅಂತ ಹೇಳ್ತಾರೆ.
ಹ್ಮ್. ಹಾ ಹಾ ಹಾ, ಆತರ ಮಾಡ್ಬೋದು.
ನೀನು ಪ್ರತಿನಿತ್ಯನೂ ನಾನು ನೆನೆಸ್ಕೊಂತ ಇರ್ತೀನಿ, ಪ್ರತಿನಿತ್ಯನೂ ನಾನು ನಿನ್ನ ಹತ್ರ ಬರ್ತಿದ್ದೀನಲ್ಲ, ನಾನು ಎಷ್ಟು ಕೌಂಟ್ ಮಾಡಬಹುದು ಆಗತ್ತೆ ಅಂತ ಹೇಳಿದಾಗ ಏನ್ ಮಾಡ್ತೀರಾ ತಾಯಿ ಸ್ವಾಮಿ?
ಹೌದೌದು.
ಅದಕ್ಕೆ ಬೇಡ, ಕೌಂಟ್ ಬೇಡ, ನಮ್ಗೆ ನಮ್ಮ ಜೊತೆ ರಾಯರಿದ್ದಾರೆ ಅಷ್ಟೇ ಸಾಕು.
ಹಾ.
ರಾಯರು ಇರುವುದ್ರಿಂದನೇ ಇವತ್ತು ಪ್ರಪಂಚ ಬೆಳಕಾಗಿದೆ ತಾಯಿ ಸ್ವಾಮಿ.
ಹೌದೌದ್ರಿ.
ಅದಕ್ಕೆ ಮತ್ತೆ ನಾನು ನಿಮ್ಗೆ ಬಿಡುವಿದ್ದಾಗ ಕರೆ ಮಾಡ್ತೀನಂತ ಚಿಂತಿಸಬೇಡಿ.
ಹೌದ್.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ಸ್ವಾಮಿ.